1925ರ ಡೆನ್ನಿಸ್ ಫೈರ್ ಟ್ರಕ್ ಇದು ಕೇವಲ ಸಾಮಾನ್ಯ ಟ್ರಕ್ ಅಲ್ಲ. ಮೈಸೂರು ಅರಮನೆಯ ಸುರಕ್ಷತೆಯ ಇತಿಹಾಸ ಈ ಟ್ರಕ್ಗೆ ಇದೆ. ಶತಮಾನದ ಹಿಂದೆ ಮೈಸೂರು ಅರಮನೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿತ್ತು. ಆ ಬಳಿಕ ಅರಮನೆಯ ರಕ್ಷಣೆ ಬಗ್ಗೆ ಯೋಚಿಸಿದ ಅಂದಿನ ಮಹಾರಾಜ ಕೃಷ್ಣರಾಜ ಒಡೆಯರ್ ಅವರಿಗೆ ಹೊಳೆದಿದ್ದು ಫೈರ್ ಟ್ರಕ್ ವಾಹನ. ಆ ವಾಹನವನ್ನು ಅರಮನೆಗೆ ತರಿಸಿಕೊಳ್ಳಲೇಬೇಕು ಎನ್ನುವ ನಿರ್ಧಾರದ ಫಲವಾಗಿ ಈ ಟ್ರಕ್ ಮೈಸೂರಿಗೆ ಬಂತು. ಲಂಡನ್ನಿಂದ ಕರಾಚಿ ಮಾರ್ಗವಾಗಿ ಈ ಟ್ರಕ್ ಅನ್ನ ತರಿಸಲಾಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಈ ಟ್ರಕ್ ಅನ್ನು ಮೈಸೂರು ಮಹಾರಾಜರು Karnataka ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗೆ ನೀಡಿದರು.
ಸೊ ಈ ವೆಹಿಕಲಲ್ಲಿ ಪಂಪ್ ಔಟ್ಪುಟ್ ಇದೆ, ಫೋರ್ ಸ್ಟ್ರೋಕ್ ಇಂಜಿನ್ ಇದೆ. ಆಮೇಲೆ ಆ ಇಂಜಿನ್ ಕೆಪಾಸಿಟಿ ಬಂದುಬಿಟ್ಟು 30 to 35 HP ಬಂದುಬಿಟ್ಟು, ಆಮೇಲೆ ಔಟ್ಪುಟ್ಟು 300 to 350 gallons per minute ಅಂತ ಔಟ್ಪುಟ್ ಮಾಡ್ತದೆ. So it doesn't have any storage tank ಇಲ್ಲ ಇದಕ್ಕೆ. ಸೊ ನಾವು ಸ್ಟೋರೇಜ್ ಟ್ಯಾಂಕ್ ತೊಗೊಂಡು ಹೋಗ್ಬಿಟ್ಟು ಸ್ಟೋರೇಜ್ ವಾಟರ್ ರಿಸರ್ವೈರಿಂದ ನೀರನ್ನು ಮೇಲೆತ್ತಿ, ಸೊ ನಾವು ಬೆಂಕಿ ಇರುವ ಜಾಗಕ್ಕೆ ಆ ನೀರನ್ನು ರವಾನೆ ಮಾಡಲಿಕ್ಕಾಗ್ತದೆ. ಸೊ ಇದರಲ್ಲಿ ಎರಡು ಕ್ಯಾಬಿನ್ಸ್ಗಳಿದ್ದಾವೆ. ಸೊ ಅದರಲ್ಲಿ ಹೋಸ್ ಫಿಟ್ಟಿಂಗ್ಸು ಮತ್ತು ಹೋಸ್ಗಳನ್ನು ಸ್ಟೋರೇಜ್ ಮಾಡ್ತೀವಿ.
ಇಂತಹದ್ದೇ ಅನೇಕ ಇತಿಹಾಸಗಳನ್ನು ಸೃಷ್ಟಿಸಿದ್ದ ವಿಂಟೇಜ್ ಕಾರುಗಳ ಅಂದ ಸವಿಯುವ ಅವಕಾಶ ಭಾನುವಾರ ಬೆಂಗಳೂರು ಕ್ಲಬ್ನಲ್ಲಿತ್ತು. ವಿಂಟೇಜ್ ಕಾರು ಪ್ರೇಮಿಗಳು ಒಂದೆಡೆ ಸೇರಿ ಕಳೆದ ಶತಮಾನದ ಐಕಾನಿಕ್ ಕಾರುಗಳನ್ನು ಪ್ರದರ್ಶಿಸಿದರು. ಬೆಂಗಳೂರು ಕ್ಲಬ್ ಮತ್ತು Karnataka ವಿಂಟೇಜ್ ಮತ್ತು ಕ್ಲಾಸಿಕ್ ಕಾರ್ ಕ್ಲಬ್ ಸಂಯುಕ್ತವಾಗಿ ಆಯೋಜಿಸಿದ್ದ Retro Revival ವಿಂಟೇಜ್ ಮತ್ತು ಕ್ಲಾಸಿಕ್ ಕಾರ್ ಪ್ರದರ್ಶನ ಕಾರ್ಯಕ್ರಮದಲ್ಲಿ 60ಕ್ಕೂ ಹೆಚ್ಚು ಅಪರೂಪದ ವಿಂಟೇಜ್ ಮತ್ತು ಕ್ಲಾಸಿಕ್ ಕಾರ್ಗಳು ಭಾಗವಹಿಸಿದ್ವು. ಬೆಳಿಗ್ಗೆ 9 ಗಂಟೆ ಸುಮಾರಿಗೆ ಕ್ಲಬ್ ಆವರಣಕ್ಕೆ ಬಂದ ಕಾರುಗಳು ರಸ್ತೆಯ ಎರಡೂ ಬದಿಗಳಲ್ಲಿ ಸಾಲುಗಟ್ಟಿ ನಿಂತಿದ್ವು. 1917ರ ಫೋರ್ಡ್ ಟಿ ಮಾಡೆಲ್ ಪ್ರದರ್ಶನದಲ್ಲಿದ್ದ ಅತಿ ಹಳೆಯ ಕಾರು.
ಪ್ರದರ್ಶನದಲ್ಲಿದ್ದ ಆಯೋಜನಾ ಸಮಿತಿಯ ಸದಸ್ಯ ಶೈಲೇಂದ್ರ ಗುಪ್ತಾ ಅವರ 1960ರ ಫಿಯಾಟ್ ಮಿಲೆಚೆಂಟೋ ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಅವರು, ಪ್ರತಿ ವರ್ಷವೂ ನಾವು ಈ ಪ್ರದರ್ಶನವನ್ನ ಆಯೋಜಿಸುತ್ತೇವೆ, ಆದರೆ ಈ ವರ್ಷ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಇದು ಇನ್ನಷ್ಟು ವಿಶೇಷವಾಗಿದೆ ಅಂತ ಹೇಳಿದರು.
It's 66 years old today.
ಈ ಕಾರಿಗೆ 66 ವರ್ಷಗಳು ತುಂಬಿವೆ.
And for a car in today's day and age to last 66 years itself, it shows the kind of technology, the long-lasting methods which they used in the era which has gone by.
ಆ ಕಾಲದಲ್ಲಿ ಲಭ್ಯವಿದ್ದ ಗುಣಮಟ್ಟದ ತಂತ್ರಜ್ಞಾನ ಮತ್ತು ದೀರ್ಘಕಾಲ ಬಾಳಿಕೆ ಬರುವ ನಿರ್ಮಾಣ ವಿಧಾನ ಈ ಕಾರನ್ನು ಸಮೃದ್ಧಗೊಳಿಸಿದೆ. ಆ ಕಾಲದಲ್ಲಿ ಕಾರುಗಳನ್ನು ಯಾವ ರೀತಿಯಲ್ಲಿ ನಿರ್ಮಿಸಲಾಗುತ್ತಿತ್ತು ಎಂಬುದಕ್ಕೆ ಇದು ಉತ್ತಮ ಉದಾಹರಣೆ.
And for me, what's important is for the newer generation, the younger generation, to see what was built and what was the means of transport.
ನನಗೆ ಮುಖ್ಯವಾಗಿ ಅನಿಸೋದು ಹೊಸ ತಲೆಮಾರಿಗೆ ಆ ಕಾಲದಲ್ಲಿ ಏನು ನಿರ್ಮಿಸಲಾಗ್ತಿತ್ತು ಮತ್ತು ಆಗಿನ ಸಾರಿಗೆ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ತಿಳಿಸುವುದು.
Today we have a wide variety of cars, a very
KVCC ಸಮಿತಿ ಸದಸ್ಯ ಎಸ್ಕೆ ಪೃಥ್ವಿನಾಥ್ ಅವರಿಗೆ ಸೇರಿದ 1947ರ ಡೈಮ್ಲರ್ DB18 ಈ ಕಾರು ಒಮ್ಮೆ ಮೈಸೂರು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರ ವಾಹನಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿತ್ತು.
He started manufacturing this car in England.
ಈ ಕಾರನ್ನು British ರಾಜವಂಶದವರು king Edward ಕಾಲದವರೆಗೆ ಬಳಸುತ್ತಿದ್ದರು.
It's an Englishman, gave his name, and this car was used by the British royalty till King Edward, the Queen Elizabeth's father, changed it to Rolls Royce.
ನಂತರ ರಾಣಿ Elizabeth ಅವರ ತಂದೆ ಈ ಕಾರನ್ನು ರೋಲ್ಸ್ ರಾಯ್ಸ್ ಕಾರುಗಳಿಗೆ ಬದಲಿಸಿದರು. ಇವು ಕೈಯಾರೆ ನಿರ್ಮಿಸಲಾದ ಕಾರುಗಳಾಗಿವೆ.
ಈ ವಿಂಟೇಜ್ ಕಾರುಗಳ ಪ್ರದರ್ಶನದಲ್ಲಿದ್ದ ಇತರ ಗಮನಾರ್ಹ ಕಾರುಗಳೆಂದರೆ 1947ರ ಕ್ಯಾಡಿಲ್ಯಾಕ್ ಫ್ಲೀಟ್ವುಡ್ 46 MGTC, 1953ರ Austin A40 sports car. ಒಟ್ಟಾರೆ ಪರಂಪರೆ, ಫ್ಯಾಷನ್ ಮತ್ತು ಇತಿಹಾಸ ಒಂದೇ ವೇದಿಕೆಯಲ್ಲಿ ಸೇರಿದ ಈ ವಿಂಟೇಜ್ ಕಾರ್ ಪ್ರದರ್ಶನ ಬೆಂಗಳೂರಿಗರಿಗೆ ಮತ್ತೊಂದು ವಿಶೇಷ ಅನುಭವ ನೀಡಿತು.